ಇನ್ನು ಕನ್ನಡದ ಸ್ಟಾರ್ ವಿಲನ್ ಆಗಿರುವಂಥ ಪ್ರಕಾಶ್ ರಾಜ್ ಅವರ ಬಗ್ಗೆ ಬರ್ತೀನಿ. ಅತ ದೊಡ್ಡ ಆಘಾತ ಸುದ್ದಿ ಯಾವುದು, ಪ್ರಕಾಶ್ ಅವರಿಗೆ ನಿಜಕ್ಕೂ ಆಗಿರೋದು ಏನಿದೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಟ ಪ್ರಕಾಶ್ ರೈ ಅವರು ತುಂಬಾ ಅತಿ ದೊಡ್ಡ ಕಲಾವಿದ ಅಂತ ಹೇಳ್ಬೋದು. ಸೌತ್ ಇಂಡಸ್ಟ್ರಿಯಲ್ಲಿ ಕಂಡಂಥ ಅದ್ಭುತವಾದ ಕಲಾವಿದ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿಯಲ್ಲೂ ಸೇರಿ ಬರೋಬ್ಬರಿ ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಈಗ ಬರೋಬ್ಬರಿ ಅರವತ್ತು ವರ್ಷಗಳಾಗಿರೋ ಪ್ರಕಾಶ್ ಅವರು ಇನ್ನಿಲ್ಲ ಅಂದರೆ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನೈದರ ಬಂದಂಥ ಯುವರತ್ನ ಸಿನಿಮಾನೇ ಕನ್ನಡದಲ್ಲಿ ಕೊನೆಯಾಯಿತು. ಇದಾದ ನಂತರ ರಾಜಕೀಯಗಳಲ್ಲಿ ಕೊಟ್ಟಂಥ ಕೆಲವೊಂದು ಹೇಳಿಕೆಗಳು ಮತ್ತು ಹಿಂದೂ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಿದ್ದಂಥ ಪ್ರಕಾಶ್ ಅವರಿಗೆ ಸದ್ಯ ಚಿತ್ರರಂಗದಲ್ಲಿ ಹಾಕಿಕೊಂಡು ಮತ್ತೆ ಸಿನಿಮಾಗಳನ್ನು ಮಾಡಿದ್ರೆ ಭಾಳ ದೊಡ್ಡ ಮಟ್ಟಿಗೆ ನಮಗೆ ತೊಂದರೆ ಆಗುತ್ತೆ ಎಂಬುದನ್ನು ಅರಿತುಕೊಂಡಂಥ ನಿರ್ಮಾಪಕರು, ನಿರ್ದೇಶಕರು ಪ್ರಕಾಶ್ ರೈ ಅವರಿಗೆ ಸಿನಿಮಾ ಅವಕಾಶಗಳು ಕಡಿಮೆ ಮಾಡೋದು ಅಂತ ಹೇಳ್ಬೋದು. ಸದ್ಯ ಇದೀಗ ಯೂಟ್ಯೂಬ್ಗಳಲ್ಲಿ ಅಲ್ಲೊಂದು ಇಲ್ಲೊಂದು ಕಾರ್ಯಕ್ರಮಗಳನ್ನು ಕಾಣಿಸ್ಕೊಂಡು ಬಿಟ್ಟರೆ ಮತ್ತು ಅವ್ರದ್ದೇ ಚಾನಲ್ಗಳು ಮಾಡಿಕೊಂಡು ಅಡುಗೆ ಕಾರ್ಯಕ್ರಮ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ತೋರಿಸ್ತಿದ್ದಾರೆ. ಇಂಥ ದೊಡ್ಡ ಕಲಾವಿದ ಮಾತಾಡಿದಂಥ ಕೆಲವೊಂದು ಮಾತುಗಳಿಂದನಾಗಿ ಸದ್ಯ ತಮ್ಮ ಅದ್ಭುತವಾದ ಅಭಿನಯ ಇದ್ದರೂ ಸಹ ತಮ್ಮ ಕಲಾವಿದ ಜೀವನಕ್ಕೆ ಒಂದು ರೀತಿ ಫುಲ್ ಸ್ಟಾಪ್ ಇಟ್ಕೊಂಡ್ಬಿಟ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟ ಪ್ರಕಾಶ್ ರೈ ಅವರು ಇನ್ನು ನೆನಪಾಗಿ ಉಳಿಯಲಿದ್ದಾರೆ ನಮ್ಮ ಚಿತ್ರರಂಗದಿಂದ, ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ನೆನಪಾಗಿ ಉಳಿದಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತೀರಾ ನಟ ಪ್ರಕಾಶ್ ರೈ ಅವ್ರ ಬಗ್ಗೆ? ಈ ಸುದ್ದಿ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಲೈಕ್ ಮಾಡಿ.